ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ ಸ್ನೇಹಿತರೆ? ನಾನು ಸ್ವಲ್ಪ ಬೆಟ್ರ್ ಅಂತ ಹೇಳ್ಬೋದು. ಒಂದು ಮೂರ್ನಾಲ್ಕು ದಿವಸ ಆರಾಮಿರಲಿಲ್ಲ, ಇವತ್ತು ಪರವಾಗಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಹಾಗೆ ಉಳ್ದವ್ರೆಲ್ಲರೂ ಆರಾಮದೇವಿ. ಕಾವೇರಿಗೆ ಕಡಿಮೆ ಆಗೈತಿ, ಕೇಳಾತಿದ್ರಿ ಮೊನ್ನೆ ಕಮೆಂಟ್ಸ್ ಒಳಗೆ, ಸ್ವಲ್ಪ ಬೆಟರ. ಆಮೇಲೆ ಇವತ್ತು ಟ್ವೆಂಟಿ ಥರ್ಡ್ ಜೂನ್, ಸೊ ನನ್ನ ಬರ್ತಡೇ, ಹುಟ್ಟುಹಬ್ಬ ಇವತ್ತು. ಏನು ಅಂಥ ಪರಿ ಏನು ಸ್ಪೆಷಲ್ ಅಂತ ಏನಿಲ್ಲ, ಅದೊಂದು ಖುಷಿ ಇರ್ತೈತಲ್ಲ, ಅದಂತೂ ಇರತೈತೆ. ಸೊ ಮಕ್ಕಳೆಲ್ಲ ರಾತ್ರಿ ಹನ್ನೆರಡು ಗಂಟೆಕನ ವಿಶ್ ಮಾಡ್ಯಾರ ಎಲ್ಲರೂ ಕೂಡ, ಅದು ಒಂದು ಖುಷಿ. ಮತ್ತು ಎಲ್ಲರೂ ಫೋನ್ ಮಾಡಿನೂ ವಿಶ್ ಮಾಡಾಕತ್ತಾರ. ಎಲ್ಲ ನನ್ನ ಸಬ್ಸ್ಕ್ರೈಬರು ಕೂಡ ಎಲ್ಲ ವಾಟ್ಸಪ್ನಾಗೆಲ್ಲ ವಿಶ್ ಮಾಡಿರಿ. ಎಲ್ಲರಿಗೂ thank you so much. ನನ್ನ ಕುಟುಂಬಕ್ಕೂ thank you ಹೇಳ್ತೀನಿ. ಇದೇ ಪ್ರೀತಿ, ಇದೇ ವಿಶ್ವಾಸ ಕೊನೆ ತನಕ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ನನ್ನ ಜನ್ಮದಿನದ ದಿನದಂದು ಅಂತ ಕೇಳ್ಕೊಳ್ತೀನಿ ನೋಡ್ರಿ. ನನ್ನ ಹುಟ್ಟುಹಬ್ಬದ ದಿನದಂದು ಕೇಳ್ಕೊಳ್ತೀನಿ. ಸೊ ಅಷ್ಟೇ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಒಳ್ಳೆ ಆರೋಗ್ಯ ಕೊಡು ದೇವರು ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿರಿ, ಆಶಸ್ರಿ ಅಂತ ಕೇಳ್ತೀನಿ. ಒಂದು ಒಳ್ಳೆ ಆರೋಗ್ಯ ಕೊಟ್ಟರೆ ಸಾಕು, ಹೆಚ್ಚಿಂದ ಏನು ಬೇಡ. ಆರಾಮಾಗಿ ದುಡ್ಕೊಂಡು ಜೀವನ ಮಾಡ್ಕೋಬೋದು ಆರೋಗ್ಯ ಇದ್ದರೆ. ಆರೋಗ್ಯನ ಭಾಗ್ಯ. ಈಗಿನ ಸದ್ ಸದ್ಯ ಮಟ್ಟಕ್ಕಂತೂ ಆರೋಗ್ಯನ ಭಾಗ್ಯ ಅನ್ಬೋದು ರೀ ಸ್ನೇಹಿತರೆ. ಹೌದಲ್ಲೋ ತಿಳಿಸ್ರಿ. ಸೊ ಎಲ್ಲರೂ ನನಗೆ ವಿಶ್ ಮಾಡಿರಿ, ಆಶಸ್ರಿ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಲಾಗ್ನು ಕೂಡ ಸ್ಟಾರ್ಟ್ ಮಾಡಕತ್ತೀನಿ, ಬರ್ರಿ ಸ್ನೇಹಿತರೆ. ಜಸ್ಟ್ ಪೂಜೆ ಮಾಡಿದೆ. ಇವತ್ತು ನಮ್ಮ ಕಡೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಮಟನೂ ಲೈಟ್ ಇಲ್ಲ, ಅಂದ್ರೆ ಪವರ್ ಇಲ್ಲ, ಕರೆಂಟ್ ಇಲ್ಲ. ಸೊ ಕರೆಂಟ್ ಇಲ್ಲ ನೋಡ್ರಿ. ಈಗ ಜಸ್ಟ್ ಪೂಜೆ ಆಯಿತು, ಹನ್ನೆರಡು ಗಂಟೆ ಆಗ್ತಾ ಬಂತು. ಈಗ ನಾಷ್ಟ ಮಾಡಾಕತ್ತೀವಿ. ಸ್ವಲ್ಪ ಮಲಗೋದು ಲೇಟ್ ಆಗಿತ್ತು ನಿನ್ನೆ. ಇಷ್ಟೊತ್ತನ ಕಾವೇರಿ ಎಲ್ಲ ಕ್ಲೀನ್ ಮಾಡಿದ್ಲ ಮನೆ. ಸೊ ನಾನು ಸ್ವಲ್ಪ ಕರೆಂಟ್ ಇರಂಗಿಲ್ಲ ಅನ್ನೋದು ಗೊತ್ತಿತ್ತಲ್ಲ, ಏನೇನು ಮಿಕ್ಸಿ ಮಾಡೋದಿತ್ತು ಎಲ್ಲ ಮಿಕ್ಸಿ ಕೆಲಸ ಮುಗಿಸಿದೆ. ಉಂಡೆ ಕಟ್ಟಬೇಕು, ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ನಾಷ್ಟ ಮಾಡ್ಬರ್ರಿ. ಇವತ್ತು ನಮ್ಮ ಅಂಟಿ ಬರ್ತಡೇ, ಎಲ್ಲರೂ ವಿಶ್ ಮಾಡಿರಿ. ಇನ್ನೂ ಜಾಸ್ತಿ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೆಚ್ಚಿಗೆ ಬೆಳೀಲಿ ಅಂತ ಆಶೀರ್ವಾದ ಮಾಡಿರಿ.
ಹಾಂ ನೋಡ್ರಿ, ನನ್ನ ಮಗಳು ಕೇಳಾಕತ್ತಾಳ, ಎಲ್ಲರೂ ಆಶೀರ್ವಾದ ಮಾಡಿರಿ. ಇವತ್ತು ಮ್ಯಾಗಿ ನಮ್ದು. ಎಷ್ಟು ದಿನ ಆಗಿತ್ತು ಮ್ಯಾಗಿನ ತಿಂದಿಲ್ಲ. ಆಮ್ಯಾಗ ಲೇಟ್ ಆಗಿತ್ತಲ್ಲ ಇವತ್ತು, ಸಿಂಪಲ್ಲಾಗಿ ಏನಾರ ಮಾಡಿಬಿಡುವ ಅಂದೆ. ಅವಲಕ್ಕಿರ ಮ್ಯಾಗಿರ ಮಾಡಂದೆ. ಮಗಳಿಗೆ ಮ್ಯಾಗಿ ಇಷ್ಟ, ಸೊ ಮ್ಯಾಗಿ ಮಾಡೋಣ ಅಂತ ಮ್ಯಾಗಿ ಮಾಡಾಳ. ಮಗ ಹೋಗೋದ ಬೆಳಗ್ಗೆನ ಎದ್ದು ಗುಟ್ಲೆ ಹೋದ, ನಿನ್ನೆ ಇಲ್ಲೇ ಇದ್ದಾರೆ ಅವ. ಈಗ ನೋಡ್ರಿ ಮ್ಯಾಗಿ ನಾಷ್ಟ ಅದ ಮಾಡೋದೀಗ. ನೋಡೋಣಂತೆ ಇವತ್ತೇನೆಲ್ಲ ಆಗ್ತೈತಿ, ಏನೆಲ್ಲ ಸ್ಪೆಷಲ್ ಐತಿ ಅಂತ ಹೇಳಿ ಸ್ನೇಹಿತರೆ. ಕ್ಲೈಮೇಟ್ ಅಂತೂ ಸೂಪರ್ ಆಗೈತಿ, ನೋಡ್ತಾ ಇರ್ಬೋದು ನೀವು. ಮಳೆ ಏನಿಲ್ಲ, ಗಾಳಿ ಐತಿ, ಚೆನ್ನಾಗೈತಿ. ಸೊ ನಮ್ಮದೆಲ್ಲ ಸ್ವಲ್ಪ ಇವತ್ತು ನೋಡ್ರಿ ಎಲ್ಲ ಕ್ಲೀನಿಂಗ್ ಮಾಡಾಗೆಲ್ಲ.
ಇಷ್ಟು ಮಟ ಆಯ್ತು, ಈಗ ಟಿಫನ್ ಮಾಡೋಣ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಇವತ್ತಿನ ದಿವಸ ಅಂದ್ರೆ ನನ್ನ ಬರ್ತ್ಡೇ ದಿವಸ. ಇವತ್ತೇನು ಎಲ್ಲಿ ಹೋಗಂಗಿಲ್ಲ, ಏನೋ ಸ್ಪೆಷಲ್ ಇಲ್ಲ, ಮನೆ ಒಳಗೆ ಬಿಡು ಅಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ನನಗೂ ಸ್ವಲ್ಪ ಹುಷಾರನೂ ಇರಲಿಲ್ಲಲ್ಲ ಸ್ನೇಹಿತರೆ, ಹೀಗಾಗಿ ಎಲ್ಲೇನೋ ಏನೋ ಪ್ಲ್ಯಾನು ಇಟ್ಕೊಂಡಿರಲಿಲ್ಲ. ಬಟ್ ದೊಡ್ಡಪ್ಪ ಮನೆಯಿಂದ ಕಾಲ್ ಬಂತು, ಬರಲೇಬೇಕು ಅಂಥೇಳಿ. ಸೊ ಯಾಕೆ ಏನು ಅನ್ನೋದನ್ನು ನಿಮಗೆ ಹೋಗ್ತಾ ಬ್ಲಾಗ್ ಒಳಗೆ ಗೊತ್ತಾಗೇ ಆಗ್ತೈತಿ. ಸೊ ಬ್ಲಾಗ್ ಅಂತೂ ಸೂಪರ್ ಆಗೈತಿ ಮತ್ತು ನನಗೂ ಕೂಡ ತುಂಬಾ ಸರ್ಪ್ರೈಸಿಂಗ್ ಆಗೈತಿ ಎಲ್ಲನೂ ಕೂಡ. ಅದಕ್ಕೋಸ್ಕರ ಒಟ್ಟನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಬ್ಲಾಗ್ನ ಎಂಡ್ವರೆಗೆ ನೋಡಿರಿ, ಆ್ಯಸ್ ಯೂಶ್ವಲ್ ಆಗಿ ಸಪೋರ್ಟ್ ಮಾಡಿರಿ, ಹೀಗೇನ ಎಲ್ಲರೊಂದಿಗೆ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ತಪ್ಪದ ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ. ಬರ್ರಿ.
ತನು ಬಾ, ಅವ್ರೇನ ಮಾಡಾತಾರ, ಬಾ ಬಾ. ಹೊಳ್ಳೋಗಿ ಹಾಕೊಂಡ್ ಬಂದಿ ಏನಂಟಿ? ಆರಾಮ ಅಂಟಿ ನೀನ?
ಬಿಡಾಕ್ ಬರ್ಲ, ಹೊಳ್ ಹೋಗಕ್ ಬಂದೇನ ಆಂಟಿ ಅಂತಾಳ.
ಆರಾಮ ಅಂಟಿ ನೀನ?
ನಾನು ಆರಾಮಿದ್ದಿದ್ದಿಲ್ಲ ಅಂತಲ್ಲ ಜರ.
ಹೌದು, ಹ್ಞೂ. ಇವತ್ತು ಹೋಗ್ಲಿಲ್ಲ ಆರಾಮಿಲ್ದಕ್ಕೆ.
ಪದ್ಮ ಆಂಟಿ ರೀ.
ಆರಾಮ್ ಕಾಕ?
ಕುಂದ್ರು.
ಹಾಂ ಅಕ್ಕ, ಆರಾಮ. ಹಾಂ ಆರಾಮ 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 ದೊಡ. ಹಾಂ
ಬಂದೇವೆ.
ಹೊಸಾದನ ಪಿಂಕ್ ಪಿಂಕ್.
ಹಾಂ, ಇದೊಂದಿತ್ತು ಮತ್ತೆ
ನಂಗೆ ನೀನು ಫೋನ್ ಹಚ್ಚಿದಾಗ ನೆನಪು ಬರ್ತಾ ಇಲ್ಲ ನನಗೆ.
ಯಾರ್ದದು ವಾಚ್? ಒಂದಾಗೈತನ?
ಮಂಜಾಗ ಕೊಟ್ಲು ವಿಶ್ ಮಾಡಿ.
ಯಾರ್ಯಾರು ತಿನ್ನಿ
ಈಗ ಬರಂಗಿಲ್ಲ ಭಾಳ ರೆಡಿ ಮಾಡ. ನಿನ್ನೆ
ಅದನ್ನ ತಗೋಬೇಡ, ಹೊಡಿತೀನಿ ನಿನಗೀಗ. ತನು ತಿರುಗ.
ಏ ತಿರುಗ, ತಿರುಗಿ ಇನ್ನೇನು ತಿರುಗ ತೋರ್ಸ್.
ಏ ಇನ್ನೊಮ್ಮೆ ಇನ್ನೊಮ್ಮೆ ರೌಂಡ್ ಮಾಡತ್ತೆ ದೊಡ್ಡ ತೋರಿಸ್ತೀನಿ ಫ್ರಾಕ್. ಗೋವಾನಿ ಚಲೋ.
ಬಾ, ಸಾಕ್ ಬಿಡ, ಚಕ್ರ ಬರ್ತೈತಿ.
ಏ, ನಿಮ್ಮ ಶಾಲ್ಯಾಗ ಸುಸು ಮಾಡಕ್ ಏನಂತಾರೆ?
ಏ, ಶೂ ಮಾಡಕ್ ಏನಂತಾರ ನಿಮ್ ಸ್ಕೂಲ್ನಾಗ? ಶೂ ಮಾಡಕ್ ಏನಂತಾರ ನಿಮ್ ಸ್ಕೂಲ್ನಾಗ?
ಟಾಯ್ಲೆಟ್.
ಧಾರವಾಡ ಅಂದಂಗ ಆತ.
ಶೂ ಶೂ ಟಾಯ್ಲೆಟ್
ಏ, ನಿಮ್ ಗೆಜ್ಜಿ ಯಾಕೆ ತೆಗಿ ಅಂತಾರ ನಿಮ್ ಸ್ಕೂಲ್ನಾಗ? ಗೆಜ್ಜಿ ಯಾಕೆ ತೆಗಿ ಅಂತಾರ?
ತಗೋ ಬಾವ.
ಹಾ.
ಏನದು?
ತೆಂಗಿನಕಾಯಿ ಬಿದ್ದಿರೋದು ಅದು.
ಕಾಯಿ ಕಾಯಿ ಕಾಯಿ.
ತೆಂಗಿನಕಾಯಿ ಅಲ್ಲ, ರೆಕ್ಕೆ ಅದ್ರದ್ದು.
ಹಾ, ಗರಿ.
ಗರಿ ಗರಿ ಗರಿ. ಹಾ.
ಈಗ ಬಂದೇನಮ್ಮ?
ಬಾ ಈ ಕಡೆ ಬಾ.
ಯಾರು ಬಂದಾರ ನನ್ನ ಜೀವನ ತಡಿಲ್ಲ. ಯಾಕೆ ಕಾಕಿಟ್ ಬರ್ತಾರೆ ಬಾ, ನಾನು ಅಂದೆ ಭವಾನಿ ಕಾಯಿ ಕೊಡು ಅಂತಾನೆ. ಬಳ್ಳಾರಿ.
ಇಲ್ಲಿ ಕಸ್ತೂರಿ ಕಾಯಿ ಕೊಡಲ್ಲ ಒಳಗದ ನೋಡ.
ಇದೇನು ಬೆಲ್ಲ ದುರ್ಗಮ್ಮನ ಬೆಲ್ಲ ನೇನು ಪಾಲಾತನ ಈಗ?
ಹಾ.
ಈಗ ಆತನ.
ಚಲೋ ಇರ.
ಎಪ್ಪತ್ತು ರೂಪಾಯಿ ಮಾಡಿ ತೊಗೊಂಬಂದೆ, ನೂರ ಎಪ್ಪತ್ತು ರೂಪಾಯಿ ಕೊಡ್ತೇನೆ ಅಲ್ಲೇ ನಮ್ಮ ಮಂದಿರ ಇರ್ತಾನೆ.
ಮತ್ತ ತುಟ್ಟಿ ಬಿಡ.
ಆ ದುಡ್ಡು ಎಲ್ಲ ಈಗ ಅಲ್ಲೇ ಎರಡು ನೂರು ರೂಪಾಯಿ ಕೊಡ್ತಾನ ಅವ. ನನಗೆ ಮೂವತ್ತು ರೂಪಾಯಿ ಕೊಡ್ತಾನೆ.
ನಾವು ಮೊನ್ನೆ ನಮ್ಮ ಆಯ ಕೊಟ್ಟಿದ್ದ.
ಒಂದೇ ಬಂತ.
ಕಟ್ಟಿಟ್ಟು.
ಹಾ, ಎರಡ್ ನೂರ ನಲ್ವತ್ತು ರೂಪಾಯಿ.
ಏ, ಏನ ದೊಡ್ಡ ಮಂದಿ.
ಅದೇನ ಇದನ್ನ ಕೊಡ್ಬೇಕು ಡಬ್ಬಿ.
Buy one get one free ಇದಿಲ್ಲ.
ಏ ಬಾಲಿಲೆ.
ತಿಂದ್ ಬಂದಾರ ನೋಡು.
ಮುನ್ನೂರು ರೂಪಾಯಿ ಲೆಕ್ಕ ಕೊಡ್ಬೇಕಿಲ್ಲ. ಆ ಉಳ್ದಿದ್ದು.
ಇಲ್ಲಿ ಬಾ ಮಮ್ಮಿ. ಇಲ್ಲೇ ಕುಂದ್ರ.
ಇಲ್ಲಿ ಬರ ಐತಿಲ್ಲ ಮಾಮ, ಕುರ್ಚಿ ಐತಿ.
ಇದೇನ್ ಬಿಡಿವ.
ಕುಂದ್ರ ಬೇನಿ.
ಕುಂದ್ರ ಕುಂದ್ರ. ಇಲ್ಲಿ ಇಲ್ಲಿ ತಳ ಕುಂದ್ರಿ ಎಲ್ಲಾರು.
ನೀರ್ ಹಾಕೋ ನಿನಗ.
ತರಾತ. ಅವಿ.
ಗಡ್ಡಿ ಬಿಡಿಗೆ ಅಲ್ಲಿ ಇಟ್ಕೋವ.
ಇರ್ಲಿ ಬಿಡ.
ನಿಂದ್ರ.
ಅಲ್ಲೇ ಹೋಗು, ಹಾ, ಅಲ್ಲಿ ಹೋಗು. ಫೋಟೋ ತಕ್ ಬರ್ತೀನಿ.
ನೀನೊಬ್ಬ ಬಾರೋ.
ಬಿಡೆ ಬಿಡೆ. ಮೊಳ ಮೊಳ ಉಗುರು ಹಿಡಿದಾರ.
ಗಿರಿ ಬಾ.
ಅಲ್ಲಿ ಒಂದ್ ಹೋಗಲೆ ಚಿಂಟುನ ಕಡೆ ಹೋಗಲೆ.
ಇಲ್ವಾ, ನೀ ಸಣ್ಣ ಕಡೆ ಹಿಂದ, ಸಣ್ಣ ಕಡೆ ಬಾ ಹಿಂದ.
ಸಾನ್ವಿ ಸಾನ್ವಿ ಹಿಂದೋ
ಸಣ್ಣ ಹಿಂದ್ ಹೋಗ, ಸಣ್ಣ ಮುಂದ್ ಹಾಕ್.
ಕಾಲ ಕಾಲ ಹಂಗ ಹಾ ತಡಿ
ನೀ ಅಭಿ ಹತ್ರ.
ತಡಿ ತಡಿ ಕಾಲು.
ನೀ ಹೋಗ್ಪ.
ಹೋಗ ಅಲ್ಲಿ.
ಅಭಿ ಕಡೆ.
ನೀ ಇಲ್ಲೇ ನಿಂದ್ರ ಬಾ ಮುಂದೆ.
ನೀ ಅಲ್ಲಿ ನಿಂದ್ರ, ಅಲ್ಲಿ ಆಚೆ ಕಡೆ
ಅವ್ ಕಾಲು
ಹತ್ತಿ ಮಿಸ್ ಪಾಕ.
ನಿಂದ್ರಕಿ.
ನಿಂದ್ರ ನಿಂದ್ರ ನಿಂದ್ರ.
ಹಚ್ಚ.
ನನ್ ಬರ್ಡೇ ಮಾಡಿದ್ಲು ನೋಡಿದಿಲ್ಲ ಒಮ್ಮೆ? ನನ್ ಬರ್ಡೇ ಫೋಟೋ ಸಲಾಗ ಹೆಂಗ್ ಮಾಡಿದ್ಲು ನೋಡಿದಿಲ್ಲ?
ಹಾ ಜನರೇ ಕರೆಕ್ಟ್. ಹಿಂಗ್ ನಿಂದ್ರ ಇನ್ನೊಂದಿಟ್ಟು ಹಾ.
ಸತಿ ಈ ಕಡೆ ಹೊಳ್ಳ.
ನಿಂದ್ರ.
ಈ ಕಡೆ ಹೊಳ್ರಿ. ಹಾ.
ತನು.
ಇನ್ನು ಸ್ವಲ್ಪ ಸರಿ, ಇನ್ನು ಸ್ವಲ್ಪ.
Happy birthday to you. Happy birthday to you. Happy birthday to you. Happy birthday to you.
Cut ಮಾಡ.
ಅಕ್ಕಿ ಸ್ಟ್ರಾಂಗ್ ಅದ.
ತಡಿ. ಅನು ಹಿಡಿಮ, ಅನು ಹಿಡಿಮ. ಹಿಡಿ ಅಭಿ ಸಾತು.
ಏನದ ಸ್ಪಾರ್ಕ್?
ತಂಗಿ, ಅಯ್ಯ, ಅಂಗಡಿ ಹಚ್ಚಿ ನೋಡಿ ತಂದಿದ್ದೆ.
ಫೋಟೋ ತೆಗೀರ. ಈ
ಏ ತಗಿ, ಅದ್ರಾಗ ಒಂದೆರಡ. ಹಾ, ತಗಿ.
ಹೋಗ್ಬರ್ರಿ ಮಾಮಾರ್ರಿ. ಅವ್ರು ತಿನ್ನಿಸ್ ಅಷ್ಟು.
ಏ, ಇದೇನು?
ಮಮ್ಮಿ, ಫೋಟೋ ತೆಗಿ, ಫೋಟೋ.
ಹೋಗ್ರಿ. ಇಲ್ಲ.
ಇವೆಲ್ಲ ಇವೆಲ್ಲ ಕಾರ್ಯಕ್ರಮದಾಗ ಯಾರು
ಏ, ಈ ಕಡೆ ಹೊಳೆ.
ಇವ್ ರಾತ್ರಿ ಬಂದಾರ.
ರಾತ್ರಿ
ಹಾಕ್ ಬಿಡಕ್ಕಿ.
ಮೊಬೈಲ್ ಹೊಡೆದು ಆಮೇಲೆ
ಏ ಅಕ್ಕಿ ಹಚ್ಕಿ ನೋಡ ಹುಷಾರ್ಲೆ ಸಾನು.
ಏನ್ ಎಲ್ಲಾರು ಹಿಂದ್ ಕುಂತ್ಕೊಂಡ್ ಮಾಡತ್ತೇನ? ಚಿಂಟು ಗುಳ್ಳಿ ಆತಾವ.
ಏ ಅವಂಗೊಟ್ ಕೊಡ್ ತಗದ ಸಾತು, ಅವಂಗೊಟ್ ಕೊಡ್ರಿ ಚಿಕ್ಕಮ್ಮ, ಅವನು ತಿನ್ನಿಸ್ತಾ. ತೋಪ ಹಾಕ್, ಅತ್ತಿಗೆ ಹಾಕ್. ಹಾ, ಹೇಳ.
ತೆಗಿ ದೊಡ್ಡಪ್ಪ, ತೆಗಿ, ತೆಗಿ.
ನೀನು ಹೇಳ, ನೀನು ತಿನ್. ಹಾ, ನೀನು
ಗಲಿಬಿಲಿ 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 ತೆಗಿ ಮಾತತ್ತ.
ಶಾನೆ.
ಇದು ಫೋನ್.
ಏ ಸ್ವಲ್ಪ ಸ್ವಲ್ಪ ಕೇಕ್ ಮೇಲೆ ಇದೆ ಇವತ್ತು.
ಅಡ್ಕೊಡ.
ಆಮ.
ಯೋಗ ಪುರ್ಸೊತ್ತಿಲ್ಲ ಯಾರಿಗೂ ತೆಗಿ ಮಟ.
ಇಡ್ರಿ, ಇವಂಗೊಟ್ ಕೊಡ್ರಿ. ಹೋಗ್ಬರ್ರಿ ನೀವು.
ಅಯ್ಯಯ್ಯಯ್ಯ.
ಏ ನೀವು ಬರ್ರಿ.
ತಗರಿ ಮಾಡ್ತೀನಿ.
ಸ್ನೇಹಿತರೆ, ದೊಡ್ಡಪ್ಪ ಅವರಿಗೆ ಕಣ್ಣು ಆಪ್ರೇಷನ್ ಆಗಿದ್ದರಿಂದ ಮತ್ತು ಸಂಡೇ ಕೂಡ ಇತ್ತು ಟ್ವೆಂಟಿ ತರ್ಡ್ ಜೂನಿಗೆ. ಮತ್ತು ನರ್ಗುಂದಿಂದ ಅಕ್ಕನೂ ಮಾತಾಡ್ಸೋಕೆ ಬಂದಿದ್ಲು. ಅಕ್ಕನ ತವ್ರ ಮನೆ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನನ್ನ ದೊಡ್ಡಪ್ಪನ ಮಗಳೇನ ಆ, ಕಸ್ತೂರಕ್ಕ. ಸೊ ಅವರು ಕೂಡ ಎಲ್ಲ ಬುತ್ತಿ ಮಾಡಿಕೊಂಡು ಭೇಟಿಯಾಗ ಹೋದ್ರಾತು. ಮತ್ತು ಅಪ್ಪಗೆ ಆಪ್ರೇಷನ್ ಆಗಿತ್ತಲ್ಲ, ಸೊ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದಿದ್ದರು. ಎಲ್ಲರೂ ಬಂದಿದ್ದಕ್ಕೋಸ್ಕರ ಮತ್ತು ಅಪ್ಪ ಅವ್ವನೂ ಬಂದಿದ್ದರು. ಇವತ್ತು ನಾವು ಹೋಗಿ ಭೇಟಿಯಾಗಿ ಬಂದ್ರಾತ, ಮತ್ತು ಮಗಳು ಭೇಟಿಯಾಗಿ ಬಿಡ್ತಾರಲ್ಲ, ಅಕ್ಕನೂ ಇಲ್ಲೇ, ಅದಕ್ಕೋಸ್ಕರ ಅಂಥೇಳಿ ದೊಡ್ಡಪ್ಪ ಆ ಮನೆಗೆನ ಅವ್ವ ಅಪ್ಪ ತನು ಆ, ಬೆಳಗ್ಗೆನ ಬಂದಿದ್ರು ಅವರು. ಚಿಕ್ಕಮ್ಮ ಅಂತೂ ಇಲ್ಲೇ ಇರ್ತಾರೆ. ಸೊ ಅವರು ಕೂಡ ಎಲ್ಲರೂ ಬಂದಿದ್ದರು. ಮತ್ತು ತಂಗಿದ ನೈಟ್ ಶಿಫ್ಟ್ ಐತ್ರಿ ಇವತ್ತು, ಅದಕ್ಕೋಸ್ಕರ ತಂಗಿನೂ ಬಂದಾಳ ಮಕ್ಳು ಕರ್ಕೊಂಡು. ಮಾಮಾರ್ದ ಮಧ್ಯಾಹ್ನ ಡ್ಯೂಟಿ, ಸೊ ಇಲ್ಲಿಂದನ ಹೋಗ್ತಾರೆ ಅವರ ಡ್ಯೂಟಿಗೆ. ಸೊ ಈ ರೀತಿಯಾಗಿ ನೋಡ್ರಿ ಎಲ್ಲರೂ ಸೇರಿಬಿಟ್ಟಿದ್ವಿ. ಹೀಗಾಗಿ ನನಗೂ ಬಿಡಲೇ ಇಲ್ಲ, ನಾನು ಆರಾಮಿಲ್ಲ ಒಲ್ಲೆ ಬರಕಂತ ನಾನು ಕಡೆಗೂ ಫೋನ್ ಮಾಡಿ ಕರೆಸೇ ಬಿಟ್ಟರು.
ಏನ್ರಿ ಇಲ್ಲಿ ನೋಡ್ರಿ.
ನಾವೇನ್ ಬರೀ ಬ್ರೆಡ್ ಅಟ್ಟ ತಿನ್ನೋದನ?
ನೀನು ಮಮ್ಮಿ.
ಏನಿಲ್ಲ ತಗೋ ಇವತ್ತು.
ಕೈಲೇ ಅಲ್ಲ, ಕ್ರೀಮ್ ಬೇಕಂದ್ರೆ ಅದಕ್ಕೆ ನೈಫ್
ನಾ ತಿಂದೇನಿ, ತಿನ್ಸೇನು ಬಿಡು.
ಪೀಸ್ ಮಾಡ್ರಿ.
ಅವಂಗ ಕೇಳವ ಯವ್ವ ನೀ.
ಪೀಸ್ ಮಾಡ್ರಿ.
ಆಕಿ ಗೊತ್ತೈತಿ.
ಆಮೇಲೆ ಕೇಳಿ, ನಿನ್ನ ಮಗಳಿಗೆ ಆಮೇಲೆ ಕೇಳಿ.
ಹಿಡ್ಕೊಂಡ್ ನಿಂದ್ರಿ ಸ್ವಲ್ಪ. ತಿನ್ಸೇನಿ.
ಆತ ಆತ.
ಒಂದ್ ಕಡೆ ಕುಂಡ್ರಲೆ.
ಹಾ.
ಸ್ವಲ್ಪ ಸ್ವಲ್ಪ ಮಾಡಿ ಒಂದ್ ಪ್ಲೇಟ್ ಕೊಡಕತ್ತಿಲ್ಲ ನಾವ.
ಜ್ಯೂಸ್ ಹಾಕೊಂಡ್ ಬರ್ತೇನೆ.
ಕೇಕ್ ತಗೋ, ಆಮೇಲೆ ಅದು ತಿನ್ನು.
ನಿಂದ್ರಿ ಪಾರ್ಲಿಮೆಂಟಿಗೆ.
ಅದ ಕೇಳಿಲ್ಲ, ನಿಂದ್ರಲೇ ಬೇಡ ಅಂತ ಹೇಳಿ. ಅಭ್ಯಾಸ ಅದು ಮಾಡ್ತೀನಂದ್ರೆ ನಿಂದ್ರ, ಇಲ್ಲ ಬೇಡ.
ನಿಂತು ಸಾದಾ
ಮೇನ್ ಇವ್ರಿಗೆ ಎಲ್ಲಾರು ಕರ್ಕೊಂಡ್ ನಿಂತ್ರಂದ್ರ
ಸಾದಾ ಸ್ಟಡೀಸ್ ಬಿಟ್ಟು ಏನ್ ಮಾಡಂಗಿಲ್ಲ ಅವ್ರು. ಆಯ್ನ ಮಿನಿಸ್ಟರ್ ಆದ್ರೂ ಸಾದಾ ಆಗ್ಬೇಕು. ಟೂರಿಸಂ ಮಿನಿಸ್ಟರ್ ಟೂರಿಸಂ ಮಿನಿಸ್ಟರ್ ಆದ್ರ
ಕ್ಲೀನಿಂಗ್.
ಇಲ್ಲ, ಇದು ಹೆಲ್ತ್
ಹಾ?
Health minister.
ಫೋನೆ ಕರೆಂಟ್ ಇಲ್ಲ.
ಸ್ಪೋರ್ಟ್ಸ್.
ನಿಂಗೆ ಏನ್ ಹೇಳಿದ್ದನ?
ಅದ ಹಂಗಿರುದಿಲ್ಲ.
ನರ್ಕೊಂಡಿದ್ದೆ, ಹೇಳ್ಕೊಂಡಿನಿ ನೋಡಲ್ಲಿ ಫ್ಯಾನ್ ಬಂದ್ ಬಿದ್ದಾವು, ಇಲ್ಲಿ ಕರೆಂಟ್ ಬಂದಿಲ್ಲ ಮಗನ. ನಿಮ್ಮ ಅಮ್ಮಗಾರ ಹೇಳಿ ಬರಕಿಲ್ಲ. ಏನು?
ಏನ್
ಫೋನ್ ಕರೆ
ಎಲ್ಲ
ಚಾರ್ಜಿಂಗ್ ಇಲ್ಲದ.
ಆಮೇಲೆ ಐದ್ ನಿಮಿಷ ನಿಮಿಷ ಗೊತ್ತಾರ ಎಲ್ಲ ಕೆಡಿಸ್ಬಿಡ್ತಾರೆ.
ಎನ್ಸೇ ಇಲ್ಲ ನಾನು ಇನ್ನ ಎನಸ್ರಿ.
ಕಾಪಿ ಎಷ್ಟದ ನೋಡಿ, ಏನೋ ಫೋನ್ ಆದರ್ಶ ಏನ್ ಮಾಡ್ತದ?
ಇಪ್ಪತ್ತೆರಡು.
ಆದರ್ಶ ಏನ್?
ಏ, ಮೂವತ್ನಾಲ್ಕು ಬಿಡು.
ದಾರಿ ಬಿಡ್ರಿ.
ನಾ ಬಂದು ಎಲ್ಲ ಅಡ್ಗೆ ಬಿಸಿ ಮಾಡಿ ಚಾ ಮಾಡಿ ಕೊಡ್ತಿದ್ದೆ.
ಅಷ್ಟೇ ಹಾಕಿದೆ.
ಎಲ್ಲ ಮಾಡಿದ್ರ ಮ್ಯಾಗಿ, ಪಾಸ್ತಾ ಏನ್ರ ಮಾಡ್ಕೊಡ್ತಿದ್ದೆ.
ಕಸ ಪರಿಚಿ
ಮಾಡ್ಲಿಲ್ಲ. ಮೂವತ್ತೊಂದು ಇಂಟು ನಾಲ್ಕ.
ನೂರ ಮೂವತ್ನಾಲ್ಕು, ನೂರ ಇಪ್ಪತ್ನಾಲ್ಕು.
ಹಾ, ನೂರ ಇಪ್ಪತ್ನಾಲ್ಕು. ಸ್ವಲ್ಪ ತಡಿಪ ನೀನ. ಮೂವತ್ತೆಂಟು ಮುಗಿಸಿ, ನಾ ಇನ್ನೂ ಮುಗಿಸಿಲ್ಲ. ಇಂಟು ಮಾಡು ಮಾಡೋ ತಡಿಬೇಕ.
ನಾವು ಕಂಡ.
ತಡೀತನು.
ಅದಕ್ಕೆ ಎರಡ.
ಊಟ.
ಮಿಜ್ಜೆ ಮಾಡ್ಕೊಟ್ರಂದ್ರ ಮತ್ತ ಎಲ್ಲ.
ಸ್ವಲ್ಪ ನೀರ್ ಹಾಕ್ಬಿಡ, ಮಿಜ್ಜಿ ಮಾಡು ಒಂದ್ಸಲ. ಏಯ್ ಏಯ್, ಸ್ವಲ್ಪ ನೀರ್ ಹಾಕಿ ಮಿಜ್ಜಿ ಮಾಡು.
ಅದಕ್ಕೇನು ಬೇಳೆ ಎಲ್ಲ ಹೆಸರು ಬೇಳೆ ಹಾಕ್ಬಿಟ್ಟಿರಲ್ಲ, ಅವನ್ನ ಅನ್ನ ಕುಡಿಸ್ಬಿಡು.
ಸಬ್ಬಸ್ಗಿ ಹಾಕಿ ಇನ್ನೊಂದು.
ನಂಗೆ ಕೊಡ ಅಲ್ಲಿ ಕೊತ್ತಂಬರಿ ಅವು. ಸಬ್ಬಸ್ಗಿ ಬೇಡ ನಮ್ಗೆ. ಪಾಲಕ್ ಕೊಡ.
ಇವತ್ತು ಯಾಕ ಏನದು?
ನಂಗೇನ್ ಗೊತ್ತ, ನಿನ್ ಕಡೆ ಅದಿ ಅದಾವ ಇವು ಎಲ್ಲ ಅಂತೇಳಿ ಈಗ ಹೇಳತ್ತಾರ ಇವ್ರು ಕೊತ್ತಂಬರಿ ಚಲೋ ಇತ್ತು.
ಆಕೆ ಬಂದು ಹೇಳಿದಲ್ಲ.
ದಿನ ಇರ್ತೈತೆ ಆಕಿ ಕಡೆ.
ನಿನ್ ಕಡೆ ಚಲೋ ಇದ್ದಾಗ ಕಾಕಾ ಅಡ್ಡಾಡ್ತಿದ್ ನೋಡ್ತಿರ್ತಿಯಲ್ಲ, ಅವಾಗ ಹೋಗಿ.
ನಿನ್ ಕಡೆ ಚಲೋ ಇತ್ತು. ಚಕಾಚಕ್ ಹೋಲ್ಸೇಲ್ ವ್ಯಾಪಾರ ಆತ.
ಹೋಲ್ಸೇಲ್ ವ್ಯಾಪಾರ.
ಹಾ.
ಆದ್ರೆ ಎಲ್ಲ ಪುಕ್ಸಟ್ಟೆ ಆಯ್ತು.
ಅಲ್ಲ.
ಎಲ್ಲ.
ಪುಂಡಿ ಪಲ್ಯ ಅದ.
ಅಲ್ಬೇ, ಎಲ್ಲ ಪುಕ್ಸಟ್ಟೆ.
ಅಲ್ಲ, ಹೌಸ್ಫುಲ್ ಗಲ್ಲೆ ಖಾಲಿ.
ಅದೇ ಹೇಳ್ತಾನೆ, ಕೊತ್ಕೊಂಡ್ ಕೊತ್ಕೊಂಡ್ ಬಂದ್ ಮನೆಗೆ ಬಂದ.
ಒಳಗ ಒಳಗಿದ್ದ ಒಳ
ರೊಕ್ಕ
ಎಲ್ಲ ಇಟ್ಟಾಳಾಕಿ ಇಲ್ಲ.
ಹೌಸ್ಫುಲ್ ಗಲ್ಲೆ ಖಾಲಿ.
ಬ್ಯಾಡ ಅಲ್ಲಿ.
ರೊಕ್ಕ ಕೊಡಂಗಿಲ್ಲ.
ಅಲ್ಲಿ ಕೊಡೋದು.
ರೊಕ್ಕ ಕೊಡುದಿಲ್ಲ.
ನಾವು ಕೊಟ್ಟೇವ.
ಸ್ನೇಹಿತರೆ, ನಾನಂತೂ ತುಂಬ ಲಕ್ಕಿ ಅಂದ್ಕೊಳ್ತೀನಿ, ಅದೃಷ್ಟಶಾಲಿ ಅಂದ್ಕೊಳ್ತೀನಿ. ಇಂಥ ಒಂದು ಪ್ರೀತಿಯಾದ ಕುಟುಂಬದೊಳಗೆ ನಾನು ಅದೇ ಅನ್ನಕ್ಕೆ. ನೋಡಿದ್ರಿ ನೀವು ಎಷ್ಟೊಂದು ಪ್ರೀತಿಯಿಂದ ಎಲ್ಲ ಸೆಲೆಬ್ರೇಷನ್ ಮಾಡಿದರೆ ಎಲ್ಲರೂ ಸೇರಿ. ನನ್ನ ಕಝನ್ ಬ್ರದರ್ ಕೇಕ್ ತೊಗೊಂಡು ಬಂದಿದ್ದ, ಹಾಗೆ ಎಲ್ಲ ಏನಪ್ಪ ಅಂದ್ರೆ ಸಾಫ್ಟ್ ಡ್ರಿಂಕ್ಸು ಎಲ್ಲನೂ ತೊಗೊಂಡು ಬಂದಾರ. ಚಂದಾತು, ಎಲ್ಲರೂ ಸೇರಿ ಆಶೀರ್ವಾದ ಮಾಡಿದರು, ಸೆಲೆಬ್ರೇಟ್ ಮಾಡಿದರು. ಮಕ್ಕಳು ಅದ್ರಾಗೆಲ್ಲ ಚಿಲಿಪಿಲಿ ಮಕ್ಕಳು ಕೂಡ ಇದ್ರು. ಇವತ್ತಿನ ದಿನ ತುಂಬಾ ಸ್ಪೆಷಲ್ ಆಗಿ ಇತ್ತು ನನಗೆ ಅಂತ ಹೇಳಕ್ಕೆ ತುಂಬ ಅಂದ್ರೆ ತುಂಬ ಇಷ್ಟಪಡ್ತೀನಿ ನೋಡ್ರಿ. ನಿಮಗೆ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಆ ನಂತರ ಏನೈತಿ ಹೇಳಿದೆ ನಿಮ್ಗೆ, ಅಕ್ಕ ಬುತ್ತಿ ಮಾಡ್ಕೊಂಡು ಬಂದಾಳ ಅಂಥೇಳಿ. ಸೊ ಎಲ್ಲ ಮಕ್ಕಳಿಗೆ ಮೊದಲಿಗೆ ಊಟಕ್ಕೆ ಕೊಡಾಕತ್ತಾರ ನೋಡ್ರಿ. ಬುತ್ತಿ ತೊಗೊಂಡು ಬಂದಿದ್ಲು, ಹಿಟ್ಟಿನ ಪಲ್ಯ, ವಟಾಣಿ ಕಾಳು ಪಲ್ಯ, ಚಪಾತಿ, ಹಾಗೇನ ಅನ್ನ ಅನ್ನ ಸಾರು ಅಂತೂ ಸುಜಾತ ಮಾಡಿದ್ಲಿಲ್ಲೇನ. ಸೊ ಉಳ್ದಂತೆ ಬುತ್ತಿ ಎಲ್ಲ ಅಕ್ಕ ತೊಗೊಂಡು ಬಂದಿದ್ಲು. ಈಗೆಲ್ಲ ಮಕ್ಕಳಿಗೆ ಊಟ ಕೊಡಾಕತ್ತಾರ ಫಸ್ಟ್, ಅವ್ರದ್ದಾದ ನಂತರ ದೊಡ್ಡವರೆಲ್ಲರೂ ಸೇರಿ ಊಟ ಮಾಡ್ತೀವಿ ನೋಡ್ರಿ. ಈ ರೀತಿಯಾಗಿ ನನ್ನ ಒಂದು ಹುಟ್ಟುಹಬ್ಬದ ದಿನ ತುಂಬಾ ಸ್ಪೆಷಲ್ ಆಗಿತ್ತು. ಎಲ್ಲರೂ ಮತ್ತು ಒಂದು ಕಡೆ ಸೇರಿದ್ವಿ ನಾವು, ಭಾಳ ಖುಷಿ ಆಯ್ತು. ಬರಲಿಲ್ಲ ಅಂದ್ರೆ ಮಿಸ್ ಮಾಡ್ಕೊಳ್ತಿದ್ದೆ ನಾನು. ಎಲ್ಲರಿಗೂ thank you so much ಅಂತ ಹೇಳ್ತೀನಿ ನನ್ನ ತುಂಬು ಕುಟುಂಬಕ್ಕೆ. ಮತ್ತು ಈ ಕಡೆ ಅವ್ವ ನಾನು ಕೂತಿದ್ವಿ, ಮತ್ತು ಅಲ್ಲೇ ಮಾಮಾರು ಕೂತಾರ ನೋಡ್ರಿ. ಸೊ ಯಾರಿಗೆ ಆಕೈತಿ ತೊಗೊಂಬಿಡ್ರಿ ನೀವು ಎಲ್ಲರೂ ಅಂಥೇಳಿ ಮತ್ತು ನಮಗೂ ಕೊಡಾಕತ್ತಾರ ಊಟಕ್ಕೆ. ಸೊ ಅವ್ವ ಇಲ್ಲೇ ನನ್ನ ಬಾಜು ನನ್ನ ಮನೆ ಗೃಹ ಪ್ರವೇಶದ ಫೋಟೋಸ್ ಬಂದಾವು, ಅವನ್ನ ಇಲ್ಲೇ ತೊಗೊಂಡು ಬಂದಿದ್ವಿ. ಅಕ್ಕ ತೊಗೊಂಬಾ ನೋಡ್ತೀನಿ ನಾನು ಅಂತಂದಿದ್ಲು. ಈಗ ಒಂದು ಎಂಟು ದಿವ್ಸ ಆಗಿರ್ಬೇಕು ರೀ, ಒನ್ ವೀಕ್ ಆಯಿತು ಬಂದು ಫೋಟೋಸ್. ಯಾಕಂದ್ರೆ ಅಮೌಂಟ್ ಇರ್ಲಾರ್ದಕ್ಕೆ ತರಿಸಿದ್ದೇನೆ ಇಲ್ಲ ನಾನು. ಈಗ ಒಂದು ವಾರ ಆಯ್ತು ಕೊಟ್ಟು ಕಳ್ಸ್ಯಾರ ಬೇಕನ್ನೋತ್ಲೆ ಅಂದ್ರೆ. ನಿಮಗೂ ಶೇರ್ ಮಾಡ ಅಂತ ಹೇಳಿದರೆ ನಾನು ಶೇರ್ ಮಾಡ್ಕೊಳ್ತೀನಿ ಗೃಹ ಗೃಹ ಪ್ರವೇಶದ ಫೋಟೋಸ್ ಅಂತ ಹೇಳ್ತೇನೆ ನೋಡಿರಿ. ಸೊ ಹೀಗಾಗಿ ನಾವು ಕೂಡ ಇಲ್ಲೇ ಊಟ ಮಾಡ್ತಾಯಿದ್ದೀವಿ ನೋಡ್ರಿ. ಈಗ ನಮಗೂ ಕೂಡ ಪ್ಲೇಟ್ಸ್ ಎಲ್ಲ ಸರ್ವ್ ಮಾಡ್ಯಾರ. ಇದಾದ ನಂತರ ಇನ್ನೂ ಕೂಡ ತುಂಬಾ ಸ್ಪೆಷಲ್ ಆಗೈತಿ ಈ ಬ್ಲಾಗ್. ಸೊ ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ ಅಂತ ಕೇಳ್ಕೊತೇನೆ ನೋಡ್ರಿ.
ನೋಡ್ತಾ ಇರ್ಬೋದು, ಊಟಕ್ಕೆ ಕೊಡ್ತಾ ಇದ್ದಾರೆ. ಹಾಗೆ ಅತ್ತೆ ಕೂಡ ಬಂದಾರ. ಅತ್ತೆ ಇನ್ನೊಂದು ಸ್ವಲ್ಪ ಸೊಪ್ಪೆಲ್ಲ ಇತ್ತಂತ ಇಲ್ಲಿ ಒಂದು ಸ್ವಲ್ಪ ಅಕ್ಕರಿಗೆ ಮತ್ತು ಚಿಕ್ಕಮ್ಮರಿಗೆ ಮತ್ತು ದೊಡ್ಡಪ್ಪ ಅವರಿಗೆ ಎಲ್ಲ ಸೊಪ್ಪು ತೊಗೊಂಬಂದಿದ್ಲಕ್ಕಿ. ನೋಡಿದ್ರಿ ನೀವು, ಭರ್ಜರಿಯಾಗಿ ವ್ಯಾಪಾರ ಕೂಡ ಆಯಿತು. ಆಗಲೇ ನಾ ಶೇರ್ ಮಾಡಿದೆ ನಾನು. ಮತ್ತೇನೈತಪ್ಪ ಅಂತಂದರೆ ಇದೊಂದು ಡ್ರೆಸ್ ಪೀಸ್ ತೊಗೊಂಡು ಹೊಲಿಸಿಟ್ಟಿದ್ದಿತ್ತು, ಟಾಪ್ ಮತ್ತು ಪ್ಯಾಂಟ್. ದುಪ್ಪಟ್ಟ ಅಂತೂ ವೈಟ್ ನನ್ನ ಹತ್ರ ಇತ್ತು ಆಲ್ರೆಡಿ. ಸೊ ಇವತ್ತು ಹೆಂಗೂ ಬರ್ತಾ ಇದ್ದೆ ಅಲ್ಲ ಅಂಥೇಳಿ ಐತಿ. ಯಾಕಂದ್ರೆ ಪ್ರತಿ ವರ್ಷ ಹುಟ್ಟಿದ ದಿವಸ ಹೊಸ ಡ್ರೆಸ್ ಹಾಕ್ಕೊಂಡು ಹಾಕ್ಕೊಳ್ತೀನಿ ನಾನು. ಮೊದಲಿಂದನೂ ಆಯಿತು, ತೊಗೊಂಡೇ ತೊಗೊಂಡಿರ್ತೀನಿ ಸ್ನೇಹಿತರೆ ನಾನು. ಹೀಗಾಗಿ ಇತ್ತಲ್ಲ ಅಂಥೇಳಿ ಇದೊಂದು ಡ್ರೆಸ್ ಕೂಡ ಹಾಕ್ಕೊಂಡು ಬಂದಿದ್ದೆ ನೋಡ್ರಿ. ಇವತ್ತು ಫಸ್ಟ್ ಹಾಕ್ಕೊಂಡಿದ್ದೀನಿ. ಹೆಂಗಾಗಿತ್ತು ಅದನ್ನು ಕೂಡ ತಿಳಿಸ್ರಿ. ಮತ್ತು ತುರ್ಬ ಹಾಕ್ಕೊಂಡು ಬಂದಿದ್ದೆ ನಾನು, ಬಿಸಿಲಿಗೆ ಸೆಕೆಗೆ ನನಗೆ ಗಾಮ್ ಆಗಂಗಿಲ್ಲ ಅಂತ ಹೇಳಿಬಿಟ್ಟು. ಹೂವು ಇತ್ತು ಮನೆಯೊಳಗೆ, ಆಮೇಲೆ ಸಂಪಿಗೆ ಹೂವು ಮಂಜುಳ ಅವ್ರು ಕೊಟ್ಟಿದ್ದರು. ತುಂಬ ಸಂಪಿಗೆ ಹೂ ಗೊತ್ತಲ್ಲ ಎಷ್ಟೊಂದು ಪರಿಮಳ ಇರ್ತಾವೆ ಅಂಥೇಳಿ. ಸೊ ಅದನ್ನು ಕೂಡ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದೆ ನಾನು. ನೋಡ್ತಾ ಇದ್ರಲ್ಲ, ನಾನಂತೂ ಫುಲ್ ಖುಷಿ ಅದೀನಿ. ಎಲ್ಲ ಹುಷಾರಿಲ್ಲದೆಲ್ಲನೂ ಹೋತಂತ ಹೇಳ್ಬೋದು. ಇದನ್ನೆಲ್ಲ ನೋಡಿ ಎಲ್ಲರ ಜೊತೆ ಮಾತಾಡಿ ಎಲ್ಲರನ್ನೂ ಭೇಟಿಯಾಗಿ ಎಲ್ಲ ಮರ್ತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವರು ಕೂಡ ಆರಾಮಿಲ್ಲ ಬಿಡು ಬೇಡ ಅಂದ್ರೂ ಬಿಡ್ಲೇನೇ ಇಲ್ಲ. ಫೋನ್ ಮಾಡೇ ಬಿಟ್ಟರು. ಮಾಮ ಆಯಿತು ಮತ್ತು ಅಕ್ಕ ಆಯಿತು, ಭಾಳ ಫೋರ್ಸ್ ಮಾಡಿದ್ರು. ಬಂದೆ, ಬಂದಿದ್ದು ಭಾಳ ಒಳ್ಳೇದಾಯ್ತು. ಇಲ್ಲಾಂದ್ರೆ ಎಲ್ಲನೂ ಮಿಸ್ ಮಾಡ್ಕೊಳ್ತಿದ್ದೆ ಅಂಥೇಳಿ. ಮತ್ತು ನಿಮಗೂ ಈ ಥರದ ಒಂದು ಸೂಪರ್ ಬ್ಲಾಗ್ ನೋಡೋಕ್ಕೂ ಸಿಗ್ತಿರ್ಲಿಲ್ಲ ನಾ ಬಂದಿರಲಿಲ್ಲ ಅಂತಂದ್ರೆ. ಮತ್ತು ಈಗ ಹುಷಾರಿಲ್ದಕ್ಕೂ ಆಯಿತು, ಸ್ವಲ್ಪ ಬ್ಯುಸಿ ಆಗಿದ್ದಕ್ಕೂ ಆಯಿತು, ವಿಡಿಯೋನು ತೊಗೊಳ್ಳೋದು ಕಡಿಮೆ ಆಗಿಬಿಟ್ಟೈತೆ ನಾನು. ಯಾಕಂದ್ರೆ ಒಂದೇ ಫೋನ್ ಆಗ್ತೈತಿ ಸ್ನೇಹಿತರೆ. ಹೀಗಾಗಿ ಫೋನಾಗ ಮಾತಾಡೋದಾಗಿರ್ಬೋದು, ಮತ್ತು ನಾನು ಕೆಲಸದೊಳಗೆ ಬ್ಯುಸಿ ಇರ್ತೀನಿ, ಕೈಯೆಲ್ಲ ಗೊತ್ತಲ್ಲ, ಕೆಲಸ ಮಾಡೋ ಮುಂದೆ ಚಕ್ಲಿ ಆಗಿರ್ಬೋದು ಅದಾಗಿರ್ಬೋದು, ಕೈನೂ ಸರಿ ಇರೋಂಗಿಲ್ಲ. ಹೀಗಾಗಿ ವಿಡಿಯೋ ತೊಗೊಳಕ್ಕೆ ಒಬ್ಬಕ್ಕೆ ಬೇರೆ ಇರ್ತೀನಿ, ವಿಡಿಯೋ ತೊಗೊಳಕ್ಕೂ ಆಗಾಕತ್ತಿಲ್ಲ. ವಿಡಿಯೋ ಬರೋದು ಸ್ವಲ್ಪ ನಿಮ್ಗೆ ಗ್ಯಾಪ್ ಭಾಳ ಆಗಾಕತ್ತಾವು. ಇನ್ಮೇಲೆ ರೆಗ್ಯುಲರ್ ಹಾಕೋಕ್ಕೂ ಟ್ರೈ ಮಾಡ್ತೀನಿ ಅಂತ ಹೇಳ್ತೇನೆ ನೋಡಿರಿ. ಸೊ ಎಲ್ಲರದು ಊಟ ಆಯ್ತು ನಮ್ದು, ಇನ್ನು ಉಳಿದವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಮತ್ತು ಈಗೇನೈತಿ ಸ್ಪ್ರೈಟ್ ಕುಡಿತಾ ಇದ್ದಾರೆ ನೋಡ್ರಿ ಎಲ್ಲರೂ ಕೂಡ. ಆಗಲೇ ಕೊಟ್ರೆ ಮತ್ತು ಅದನ್ನು ಕುಡಿದ್ಬಿಡ್ತಾವೆ ಮಕ್ಕಳು, ಊಟ ಮಾಡೋಂಗಿಲ್ಲ ಅಂಥೇಳಿ. ಊಟ ಮಾಡೋಕ್ಕಿಂತ ಮೊದಲು ಕೊಡಲೇ ಇಲ್ಲ, ಊಟ ಮಾಡಲಿ ಚೆನ್ನಾಗಿ ಅಂತ ಹೇಳಿ ಕೇಕ್ ಅಷ್ಟು ತಿಂದಮೇಲೆ ಊಟಕ್ಕೆ ಕೊಟ್ಬಿಟ್ರು. ಊಟ ಆದಮೇಲೆ ಈಗ ಎಲ್ಲರೂ ಜ್ಯೂಸ್ ಕುಡಿಯಾಕತ್ತಾರ. ತೊಗೊಂಬಂದಿದ್ರು ಸೆಲೆಬ್ರೇಷನಿಗೆ ಅಂತನ. ಮತ್ತು ಮಕ್ಕಳು ಅದಾರಲ್ರಿ, ಹೀಗಾಗಿ ಐಸ್ ಕ್ರೀಮು ಸ್ಪ್ರೈಟು ಹೀಗೆಲ್ಲ ಇತ್ತು ನೋಡ್ರಿ. ಯಾಕಂದ್ರೆ ಮಕ್ಳು ಅದಾರಲ್ಲ, ಸೊ ಮಕ್ಳಿಗೂ ಇಷ್ಟ ಆಗಿದ್ದನ್ನು ಮಾಡ್ಬೇಕಾಕೈತಿ. ಹೀಗಾಗಿ ಎಲ್ಲರೂ ಕೂಡಿದಾಗ ಮಸ್ತ್ ಮಜಾ ಬರ್ತಿರ್ತೈತಿ ನೋಡ್ರಿ. ಮತ್ತು ಅವ್ವ ಅಪ್ಪ ಅಪ್ಪನ ಮಾತಾಡ್ಸಕ್ಕಂತ ಬಂದಿದ್ದು. ಹೀಗಾಗಿ ಇದೇನು ಸೆಲೆಬ್ರೇಷನ್ ಅದು, ಯಾಕಂದ್ರೆ ಈಗ ಮೇನ್ ಅಂದ್ರೆ ನಮ್ಮ ತಾಯಿಯವ್ರ ಮನೆ ಒಳಗೆ ನನ್ನ ಬರ್ತಡೇ ಇದ್ದಿದ್ದ ಗೊತ್ತಿಲ್ಲ ಯಾರಿಗೂ. ಅವ್ರು ಯಾರೂ ವಿಶ್ ಕೂಡ ಮಾಡಿಲ್ಲ ನನಗೆ ಇಲ್ಲಿವರೆಗೇನು. ಈಗೇನು ಶೆಟ್ಟರ್ ಕಾಲನಿಗೆ ಬಂದೆ ಅಲ್ಲ, ಅಲ್ಲಿವರೆಗೇನು ಅವ್ರಿಗೆ ಯಾರಿಗೆ ಗೊತ್ತಾನೇ ಇಲ್ಲ. ಮತ್ತು ಮಾತಾಡ್ಸೋ ಸಲುವಾಗಿ ಅಂತ ಬಂದಿದ್ರು ಅವ್ವ ಅಪ್ಪ. ಹೀಗಾಗಿ ಉಷಾ ಪೂಜಾ ಅವ್ರು ಯಾರೂ ಬರಲೇ ಇಲ್ಲ, ಮಾತಾಡ್ಸೋದಲ್ಲ. ಸೊ ದೊಡ್ಡವ್ರು ನೀವು ಹೋಗಿ ಬರ್ರಿ, ನಾವು ಮನ್ಯಾಗ ಕೆಲಸದಾವ ಅಂತೇಳಿ ಅವ್ರಿದ್ರು, ಇವರಿಬ್ಬರು ಬಂದಿದ್ರು. ಇಲ್ಲಿ ಬಂದಮೇಲೆ ಇವ್ರಿಗೆಲ್ಲ ಗೊತ್ತಾಗಿದ್ದು ನನ್ನ ಬರ್ತಡೇ ಐತೆ ಅಂತ ಹೇಳಿ. ಆದ್ರೆ ತಂಗಿ ಮತ್ತು ಮಕ್ಕಳು ಎಲ್ಲರೂ ಕೂಡ ನನಗೆ ಕಾವೇರಿ ಆಗಿರ್ಬೋದು ಎಲ್ಲರೂ ರಾತ್ರಿ ಹನ್ನೆರಡು ಗಂಟೆಕನ ವಿಶ್ ಮಾಡಿದ್ರು.
ಇವ್ರಿಗೆಷ್ಟೇ ಗೊತ್ತಿರಲಿಲ್ಲ. ಆಮೇಲೆ ಏನೈತಿ, ಇಲ್ಲಿ ಬಂದಮೇಲೆ ಇಷ್ಟೆಲ್ಲ ಸೆಲೆಬ್ರೇಷನ್ ಆಯ್ತು ನೋಡ್ರಿ. ನೋಡ್ರಿ, ಮತ್ತು ಜ್ಯೂಸ್ ಕುಡ್ದು ಒಂಚೂರು ಆಟ ಆಡಿದ್ವು ಮಕ್ಕಳು. ಆಮೇಲೆ ತಂಗಿ ಐಸ್ ಕ್ರೀಮ್ ತರಿಸಿದ್ಲು. ಈಗೆಲ್ಲರೂ ಐಸ್ ಕ್ರೀಮ್ ಎಂಜಾಯ್ ಮಾಡಕತ್ತಾರ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಇತ್ತು ಬಟರ್ ಸ್ಕಾಚ್. ಮಕ್ಕಳ ಜೊತೆ ನನಗಷ್ಟನ ಸಿಕ್ತಂತ ಹೇಳ್ಬೋದು. ದೊಡ್ಡವರೆಲ್ಲ ಒಲ್ಲೆ ಅಂದ್ರೆ, ಇಲ್ಲ ಮಕ್ಕಳ ನೀವು ತಿನ್ನಿರಿ ಬೇಡ ಅಂತಂದರು. ಬಟ್ ನನಗೂ ಬೇಡ ಅಂದ್ರೆ ಕೇಳಲಿಲ್ಲ, ತಗೋರಿ ಅಂತ ನಂಗೆ ಕೊಟ್ಟಿದ್ರೆ. ನಾನಂತೂ ತಿನ್ನಾಕತ್ತಿದ್ದೆಪ್ಪ, ಮಸ್ತಿತ್ತು ಬಟರ್ ಸ್ಕಾಚ್ ಐಸ್ ಕ್ರೀಮ್. ಯಾರಿಗಿಷ್ಟ ಆಗಂಗಿಲ್ಲ ಹೇಳ್ರಿ, ನನಗೂ ತುಂಬಾ ಇಷ್ಟ. ಸೊ ಈ ರೀತಿಯಾಗಿ ತುಂಬ ಅಂದ್ರೆ ತುಂಬ ಎಲ್ಲರೂ ಸೇರಿ ಭಾಳ ಸ್ಪೆಷಲ್ ಫೀಲ್ ಮಾಡಿದ್ರು ನನಗೆ. ಇವತ್ತಿನ ದಿನ ಭಾಳ ಖುಷಿ ಆಯ್ತು ನೋಡ್ರಿ ನನಗಂತೂ. ನಿಮಗೆಲ್ಲ ಹೆಂಗೆ ಅನಿಸ್ತು ಈ ಒಂದು ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಇದರೊಂದಿಗೆ ನಾನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ. ಮತ್ತು ಇನ್ನೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ. ಸೆಲೆಬ್ರೇಷನ್ ಕಂಟಿನ್ಯೂ ಆಗಿರ್ತೈತಿ, ಇನ್ನೂ ಕೂಡ ಇನ್ನೂ ಮುಗ್ದಿಲ್ಲ, ಇನ್ನೂ ಕೂಡ ಸೂಪರ್ ಡೂಪರ್ ಆಗಿರ್ತೈತಿ. ನೀವು ನೋಡ್ರಿ ಮುಂದಿನ ಬ್ಲಾಗ್ನು ತಪ್ಪದ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.